Hello guys, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, India versus South Africa third O D I ಈಗ ನಡೀತಿದೆ. ಟೀಮ್ ಇಂಡಿಯಾ ಮೊದಲಿಗೆ ಟಾಸ್ ಸೋತು ಈಗ ಬ್ಯಾಟಿಂಗ್ ಮಾಡಿ ಎಂಟು ವಿಕೆಟ್ ಕಳೆದುಕೊಂಡು ಟೂ ನೈಂಟಿ ಸಿಕ್ಸ್ ರನ್ ಗಳಿಸಿದೆ. ಸೌತ್ ಆಫ್ರಿಕಾಗೆ ಟೂ ನೈಂಟಿ ಸೆವೆನ್ ಟಾರ್ಗೆಟನ್ನು ಟೀಮ್ ಇಂಡಿಯಾ ಕೊಟ್ಟಿದೆ. ಟೀಮ್ ಇಂಡಿಯಾ ಪರ ಸಂಜು ಸ್ಯಾಮ್ಸನ್ ಅವರು ವಿಶ್ವ ದಾಖಲೆ ಬರೆದಿದ್ದಾರೆ. ಅಂದರೆ ಸಂಜು ಸ್ಯಾಮ್ಸನ್ ಬ್ಯಾಟಿಂಗ್ಗೆ ಈಗ ಸೌತ್ ಆಫ್ರಿಕಾ ಧೂಳಿಪಟವಾಗಿದೆ. ಸಂಜು ಸ್ಯಾಮ್ಸನ್ ಅವರೇನಪ್ಪ ಅಂದರೆ ಹದಿನಾರು ಇನ್ನಿಂಗ್ಸ್ಗಳಲ್ಲಿ ಈಗ ಸೌತ್ ಆಫ್ರಿಕಾ ವಿರುದ್ಧ ಮೊದಲ ಸೆಂಚುರಿ ಗಳಿಸಿಕೊಂಡರು. ಅಂದರೆ ಇವರ ಒಂದು ಇನ್ನಿಂಗ್ಸಲ್ಲಿ ಈಗ ಕೇವಲ ನೂರ ಹದಿನಾಲ್ಕು ಬಾಲ್ಗೆ ನೂರ ಎಂಟು ರನ್ ಗಳಿಸಿ ಔಟ್ ಆದರು. ಬಟ್ ಆರು ಫೋರ್ ಮತ್ತು ಮೂರು ಭರ್ಜರಿ ಸಿಕ್ಸರ್ ಸಿಡಿಸಿ ಸ್ಯಾಮ್ಸನ್ ನೈಂಟಿ ಫೋರ್ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದರು. ಬಟ್ ಇವರೇನಪ್ಪ ಅಂದರೆ ಅದ್ಭುತ ಇನ್ನಿಂಗ್ಸ್ ಆಡಿದ್ರು ಅಂತ ಹೇಳ್ಬೋದು. ಇವರ ಒಂದು ಇನ್ನಿಂಗ್ಸ್ಗೆ ಈಗ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದರೆ ಸಂಜು ಸ್ಯಾಮ್ಸನ್ ಅವರು ನಿರಂತರವಾಗಿ ತಂಡದಲ್ಲಿದ್ದರೂ ಕೂಡ ಅವರು ವೈಫಲ್ಯ ಅನುಭವಿಸಿದರು. ಬಟ್ ಇವತ್ತೇನಪ್ಪ ಅಂದರೆ ಸಂಜು ಸ್ಯಾಮ್ಸನ್ ತಾನೆಂತಹ ಆಟಗಾರ ಅಂತ ಕೂಡ ಇಲ್ಲಿ ತೋರಿಸ್ಕೊಂಡಿದ್ದಾರೆ. ಹೀಗಾಗಿ ಸಂಜು ಸ್ಯಾಮ್ಸನ್ ಅವರು ಬ್ಯಾಟಿಂಗ್ ಮಾಡಿ ಕೂಡ ನಮಗೂ ಈಗ ಖುಷಿಯಾಯಿತು. ಅಂದರೆ ಟೀಮ್ ಇಂಡಿಯಾ ಈಗ ಉತ್ತಮ ಸ್ಥಿತಿಯಲ್ಲಿದೆ ಹೇಳ್ಬೋದು. ಬಟ್ ಸೌತ್ ಆಫ್ರಿಕಾ ತಂಡಕ್ಕೆ ಇದೀಗ ಸೋಲು ಅನಿಸುತ್ತಾ ಇಲ್ವಾ ಅಂತ ಕಾದುನೋಡಬೇಕು. ಟೀಮ್ ಇಂಡಿಯಾ ಈ ಒಂದು ಪಂದ್ಯದಲ್ಲಿ ಗೆದ್ದು ಇದೀಗ ಸರಣಿ ಕೈವಶ ಮಾಡಿಕೊಳ್ಳುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದೇ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.